Lok Sabha ಉಪಸಭಾಪತಿ ಸ್ಥಾನವನ್ನ ವಿಪಕ್ಷಕ್ಕೆ ಬಿಟ್ಟುಕೊಡುವ ಸಂಸದೀಯ ಸಂಪ್ರದಾಯ ಇದೆ. ಅದನ್ನ ಎನ್ಡಿಎ ಸರ್ಕಾರ ಪಾಲಿಸದೇ ಇರೋದ್ರಿಂದ ನಾವು ಸ್ಪೀಕರ್ ಹುದ್ದೆಗೆ ಅಭ್ಯರ್ಥಿ ಹಾಕ್ತಿದ್ದೇವೆ ಅಂತ ಸವಾಲ್ ಹಾಕಿ ಕೆ ಸುರೇಶ್ ಅವರನ್ನ ಕಣಕ್ಕಿಳಿಸಿತ್ತು ಇಂಡಿಯಾ ಒಕ್ಕೂಟ. ಆದರೆ BJP ಯ ಓಂ ಬಿರ್ಲಾ ಅವರು ಪುನಃ Lok Sabha ಯ ಸ್ಪೀಕರ್ ಆಗಿ ಆಯ್ಕೆಯಾಗಿದ್ದಾರೆ. Lok Sabha ಯಲ್ಲಿ ಎನ್ಡಿಎಗೆ ಬಹುಮತ ಇರೋದ್ರಿಂದ ಇದು ನಿರೀಕ್ಷಿತವಾಗಿತ್ತು. BJP ಲೆಕ್ಕಾಚಾರ ನೋಡಿದ್ರೆ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯೇ ಉಪಸ್ಪೀಕರ್ ಅಥವಾ ಉಪಸಭಾಪತಿಯ ಸ್ಥಾನವನ್ನು ಉಳಿಸಿಕೊಡುವ ಸಾಧ್ಯತೆಗಳಿವೆ. ಉಪಸಭಾಪತಿಯ ಪಾತ್ರಗಳೇನು ಅಂತ ನೋಡೋದಾದ್ರೆ, ಸಂವಿಧಾನದ ಆರ್ಟಿಕಲ್ 95ರ ಸೆಕ್ಷನ್ 1ರ ಪ್ರಕಾರ ಸ್ಪೀಕರ್ ಅವರ ಹುದ್ದೆ ಖಾಲಿಯಾದಾಗ ಉಪಸಭಾಪತಿ ಅವರು ಸ್ಪೀಕರ್ ಅವರ ಕರ್ತವ್ಯಗಳನ್ನು ನಿರ್ವಹಿಸ್ತಾರೆ. ಸದನದ ಅಧ್ಯಕ್ಷತೆ ವಹಿಸುತ್ತಿರುವಾಗ ಅವರು ಸ್ಪೀಕರ್ಗಿರುವ ಎಲ್ಲ ಅಧಿಕಾರವನ್ನು ಹೊಂದಿರ್ತಾರೆ. ಆರ್ಟಿಕಲ್ 93ರ ಪ್ರಕಾರ ಸ್ಪೀಕರ್ ಮತ್ತು ಉಪಸಭಾಪತಿ ಇಬ್ಬರನ್ನೂ ಸಂಸತ್ತಿನಲ್ಲಿ ಆದಷ್ಟು ಶೀಘ್ರವೇ ನೇಮಿಸಬೇಕು ಅಂತ ಹೇಳಲಾಗಿದೆ. Lok Sabha ಆದಷ್ಟು ಶೀಘ್ರವೇ ಸದನದ ಇಬ್ಬರು ಸದಸ್ಯರನ್ನ ಕ್ರಮವಾಗಿ ಸ್ಪೀಕರ್ ಮತ್ತು Deputy Speaker ಆಗಿ ಆಯ್ಕೆ ಮಾಡಬೇಕು ಅಂತ ಹೇಳುತ್ತೆ ಸಂವಿಧಾನ. ನಮ್ಮ ಸಂವಿಧಾನ ಈ ನೇಮಕಾತಿಗಳಿಗೆ ನಿರ್ದಿಷ್ಟ ಸಮಯದ ಮಿತಿಯನ್ನ ನಿಗದಿ ಮಾಡಿಲ್ಲ. ಆರ್ಟಿಕಲ್ 93 ಮತ್ತು 178ರಲ್ಲಿ ಶಲ್ ಮತ್ತು as soon as may be ಅನ್ನೋ ಪದ ಪ್ರಯೋಗ ಮಾಡಲಾಗಿದೆ. ಅಂದ್ರೆ ಸ್ಪೀಕರ್ ಮತ್ತು ಉಪಸಭಾಪತಿಯ ಆಯ್ಕೆ ಕಡ್ಡಾಯ ಮತ್ತು ಆ ಆಯ್ಕೆಗಳು ಆದಷ್ಟು ಶೀಘ್ರ ಆಗಬೇಕು ಅಂತ ಅಲ್ಲಿ ಹೇಳಲಾಗಿದೆ ಅಂತಾರೆ ಸಂವಿಧಾನ ತಜ್ಞರು. ಆದರೆ ಕಳೆದ Lok Sabha ಯಲ್ಲಿ ಮೋದಿ ಸರ್ಕಾರ ಸಂವಿಧಾನದ ಈ ವಿಧಿಗೆ ವಿರುದ್ಧವಾಗಿ ಯಾವುದೇ Deputy Speaker ಅನ್ನ ಆಯ್ಕೆ ಮಾಡಲೇ ಇಲ್ಲ. ಆ ಹುದ್ದೆಯನ್ನ 5 ವರ್ಷಗಳ ಕಾಲವೂ ಖಾಲಿ ಇಡಲಾಗಿತ್ತು. ಸಂಪ್ರದಾಯದ ಪ್ರಕಾರ ಅದನ್ನ ವಿಪಕ್ಷಗಳಿಗೆ ಹೇಗೂ ಕೊಡ್ಲಿಲ್ಲ. ಕನಿಷ್ಠ ಆಡಳಿತ ಮೈತ್ರಿಕೂಟದ ಯಾರನ್ನೂ ಅದಕ್ಕೆ ಆಯ್ಕೆ ಮಾಡಲೇ ಇಲ್ಲ. 178ನೇ ವಿಧಿ ರಾಜ್ಯ ಅಸೆಂಬ್ಲಿಗಳಿಗೆ ಸ್ಪೀಕರ್, ಉಪಸ್ಪೀಕರ್ ಆಯ್ಕೆಗೆ ಇದೇ ರೀತಿಯ ನಿಯಮಗಳನ್ನ ಹೇಳುತ್ತೆ. ಸಾಮಾನ್ಯವಾಗಿ ಹೊಸ ಸದನದ ಚೊಚ್ಚಲ ಅಧಿವೇಶನದ ಮೂರನೇ ದಿನಕ್ಕೆ ಸ್ಪೀಕರ್ ಅನ್ನ ಆಯ್ಕೆ ಮಾಡಲಾಗುತ್ತೆ. ಸಂಸತ್ತಿನ ದ್ವಿತೀಯ ಅಧಿವೇಶನದಲ್ಲಿ ಉಪಸಭಾಪತಿಯ ಚುನಾವಣೆ ನಡೆಯುತ್ತೆ. ಉಪಸಭಾಪತಿ ಸ್ಥಾನದ ಚುನಾವಣೆಗೆ ಸ್ಪೀಕರ್ ಅವರೇ ದಿನಾಂಕ ಫಿಕ್ಸ್ ಮಾಡ್ತಾರೆ ಅನ್ನತ್ತೆ ನಿಯಮಗಳು. 1956ರಲ್ಲಿ ಚೊಚ್ಚಲ ಸ್ಪೀಕರ್ GV Malavankar ಅವರು ನಿಧನರಾದಾಗ ಅವರ ಸ್ಥಾನದಲ್ಲಿ ಉಪಸಭಾಪತಿಯವರಾದ ಮದಭೂಷಿ ಅನಂತಶಯನಂ ಅಯ್ಯಂಗಾರ್ ಅವರು 1957ರವರೆಗೆ ಸ್ಪೀಕರ್ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಿದ್ರು. 2002ರಲ್ಲಿ ಸ್ಪೀಕರ್ GMC Balayogi ಅವರು ಹೆಲಿಕಾಪ್ಟರ್ ಅಪಘಾತದಲ್ಲಿ ತೀರಿ ಹೋದಾಗ ಮನೋಹರ್ ಜೋಶಿ ಅವರು ನೂತನ ಸ್ಪೀಕರ್ ಆಗಿ ಆಯ್ಕೆ ಆಗೋವರೆಗೆ ಉಪಸಭಾಪತಿ PM Syed ಅವರು ಸ್ಪೀಕರ್ ಹುದ್ದೆಯನ್ನ ನಿರ್ವಹಿಸಿದ್ರು. 2004ರಿಂದ 2009ರವರೆಗಿನ UPA 1ರ ಸರ್ಕಾರ ಮತ್ತು 2009ರಿಂದ 2014ರವರೆಗಿನ UPA 2 ಸರ್ಕಾರಗಳ ಅವಧಿಯಲ್ಲಿ ವಿಪಕ್ಷದವರಿಗೆ ಉಪಸಭಾಪತಿಯ ಹುದ್ದೆಯನ್ನ ನೀಡಲಾಗಿತ್ತು. ಅಟಲ್ ಬಿಹಾರಿ ವಾಜಪೇಯಿ ಅವರ ಅಲ್ಪಾವಧಿಯ ಅಧಿಕಾರಾವಧಿಯಲ್ಲಿ PM Syed ಅವರು ವಿಪಕ್ಷದ ಪರವಾಗಿ 1998ರಿಂದ 1999ರವರೆಗೆ ಉಪಸಭಾಪತಿ ಹುದ್ದೆಯನ್ನ ನಿರ್ವಹಿಸಿದ್ರು. ಉಪಸಭಾಪತಿಗಳಾದ ಇತರ ಗಣ್ಯರಲ್ಲಿ ಚರಣ್ಜೀತ್ ಸಿಂಗ್ ಅಟ್ವಾಲ್, ಕರಿಯಾ ಮುಂಡಾ ಮತ್ತು ಸೂರಜ್ ಭಾನ್ ಪ್ರಮುಖರು. BJP ಯ ಈವರೆಗಿನ ನಡೆ ನೋಡಿದ್ರೆ ಈ ಬಾರಿ ಎನ್ಡಿಎ ಮೈತ್ರಿಕೂಟದ TDP ಅಥವಾ ಬೇರ್ಯಾವುದಾದರೂ ಪಕ್ಷದ ಸಂಸದರೇ ಉಪಸಭಾಪತಿಯಾಗಿ ಆಯ್ಕೆಯಾಗೋದು ಬಹುತೇಕ ಖಚಿತ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.